ಎಲ್ಲರಿಗೂ ನಮಸ್ಕಾರ. ಏಕಾದಶಿಗಳನ್ನು ಕೇಳುತ್ತಿರುವಾಗ ಅರ್ಜುನನು ಶ್ರೀಕೃಷ್ಣನಿಗೆ ಹೇಳಿದರು, ಓ ಭಗವಾನ್, ಈಗ ದಯವಿಟ್ಟು ನನಗೆ ಅಧಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಬಗ್ಗೆ ಹೇಳಿ. ಈ ಏಕಾದಶಿಯ ಹೆಸರೇನು ಮತ್ತು ಅದಕ್ಕಾಗಿ ಉಪವಾಸದ ನಿಯಮವೇನು, ಯಾವ ದೇವರಿಗೆ ಸಂಬಂಧಿಸಿದ್ದು, ಈ ವ್ರತದಿಂದ ಏನು ಫಲ ಸಿಗುತ್ತದೆ ಅಂತ ವಿವರವಾಗಿ ತಿಳಿಸಿ ಎಂದು ಹೇಳಿದರು. ಭಗವಾನ್ ಶ್ರೀಕೃಷ್ಣರು ಹೇಳಿದರು, ಓ ಅರ್ಜುನ, ಅಧಿಕ ಮಾಸದ ಏಕಾದಶಿಯು ಅನೇಕ ಪುಣ್ಯಗಳನ್ನು ನೀಡಲಿದೆ. ಅದರ ಹೆಸರು ಪದ್ಮಿನಿ. ಈ ಏಕಾದಶಿಯಂದು ಒಬ್ಬ ವ್ಯಕ್ತಿಯು ವಿಷ್ಣು ಲೋಕಕ್ಕೆ ಹೋಗುತ್ತಾರೆ. ನಾನು ಮೊದಲು ಉಪವಾಸದ ನಿಯಮಗಳನ್ನು ನಾರದರಿಗೆ ಹೇಳಿದೆ. ಈ ಏಕಾದಶಿಯು ಅನೇಕ ಪಾಪಗಳನ್ನು ನಾಶ ಮಾಡುತ್ತದೆ ಮತ್ತು ಈ ನಿಯಮವನ್ನು ಎಚ್ಚರಿಕೆಯಿಂದ ಆಲಿಸಿ. ಈ ದಿನ ಯಾವುದೇ ರೂಪದಲ್ಲಿ ಕಂಚಿನ ಪಾತ್ರೆಗಳನ್ನು ಬಳಸಬಾರದು. ಮಾಂಸ, ಉದ್ದು, ಹೆಸರುಬೇಳೆ, ಮೊಟ್ಟೆ, ಜೇನುತುಪ್ಪ, ತರಕಾರಿಗಳು ಮತ್ತು ವಿದೇಶಿ ಧಾನ್ಯಗಳಂತಹ ಎಲ್ಲ ಆಹಾರ ಪದಾರ್ಥಗಳನ್ನು ತ್ಯಜಿಸಬೇಕು. ಈ ದಿನ ಹವಿಸ ಆಹಾರವನ್ನು ಸೇವಿಸಬೇಕು ಮತ್ತು ಉಪ್ಪನ್ನು ತಿನ್ನಬಾರದು. ದಶಮಿಯ ರಾತ್ರಿ ನೆಲದ ಮೇಲೆ ಮಲಗಿ ಬ್ರಹ್ಮಚಾರಿಯಾಗಿರಬೇಕು. ಏಕಾದಶಿಯ ದಿನದಂದು ಬೆಳಿಗ್ಗೆ ದಿನಚರಿಯಿಂದ ನಿವೃತ್ತರಾದ ನಂತರ ದತುನ್ ಮಾಡಬೇಕು ಮತ್ತು ಹನ್ನೆರಡು ಬಾರಿ ಬಾಯಿ ಮುಕ್ಕಳಿಸಬೇಕು. ನಂತರ ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಸ್ನಾನ ಮಾಡಬೇಕು. ಆ ಸಮಯದಲ್ಲಿ ಹಸುವಿನ ಸಗಣಿ, ಜೇಡಿಮಣ್ಣು, ಎಳ್ಳು, ಕುಶ ಮತ್ತು ಅಮಲಕಿ ಪುಡಿಯಿಂದ ಧಾರ್ಮಿಕ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡುವ ಮೊದಲು ದೇಹಕ್ಕೆ ಕೆಸರು ಹಚ್ಚಿಕೊಂಡು ಆತನನ್ನು ಪ್ರಾರ್ಥಿಸಬೇಕು. ಓ ಮಣ್ಣೆ, ನಾನು ನಿನಗೆ ವಂದಿಸುತ್ತೇನೆ, ನಿನ್ನ ಸ್ಪರ್ಶದಿಂದ ನನ್ನ ದೇಹ ಶುದ್ಧವಾಗಲಿ. ಎಲ್ಲ ಔಷಧಗಳಿಂದ ಹುಟ್ಟಿ ಭೂಮಿಯನ್ನು ಶುದ್ಧಿ ಮಾಡುವ ನೀನು ನನ್ನನ್ನು ಶುದ್ಧಿ ಮಾಡು. ಬ್ರಹ್ಮನ ಉಗುಳಿನಿಂದ ಹುಟ್ಟಿದ ನೀನು ನನ್ನ ದೇಹವನ್ನು ಮುಟ್ಟಿ ನನ್ನನ್ನು ಶುದ್ಧೀಕರಿಸು. ಓ ಶಂಖಚಕ್ರದ ಗದೆಯನ್ನು ಹಿಡಿದ ದೇವತೆಗಳೇ, ಪುಂಡರೀಕಾಕ್ಷ, ದಯವಿಟ್ಟು ನನಗೆ ಸ್ನಾನ ಮಾಡಲು ಅನುಮತಿಸಿ. ಇದರ ನಂತರ ಒಬ್ಬರು ವರುಣ ಮಂತ್ರವನ್ನು ಜಪಿಸಬೇಕು. ಪವಿತ್ರ ಸ್ಥಳಗಳ ಅನುಪಸ್ಥಿತಿಯಲ್ಲಿ ಅವುಗಳನ್ನು ಸ್ಮರಿಸುತ್ತಾ ಕೊಳದಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಶುಭ್ರವಾದ ಮತ್ತು ಸುಂದರವಾದ ಬಟ್ಟೆಗಳನ್ನು ಧರಿಸಬೇಕು. ಸಂಜೆ ಪ್ರಾರ್ಥನೆ ಸಲ್ಲಿಸಿದ ನಂತರ ದೇವಸ್ಥಾನಕ್ಕೆ ಹೋಗಿ ಭಗವಂತನನ್ನು ಪೂಜಿಸಬೇಕು. ಬಂಗಾರದ ರಾಧೆಯ ಜೊತೆಗೆ ಶ್ರೀಕೃಷ್ಣನ ವಿಗ್ರಹ ಮತ್ತು ಪಾರ್ವತಿ ಸಮೇತ ಮಹಾದೇವ ವಿಗ್ರಹವನ್ನು ಪೂಜಿಸಬೇಕು. ಧಾನ್ಯಗಳ ಮೇಲೆ ಮಣ್ಣಿನ ಅಥವಾ ತಾಮ್ರದ ಪಾತ್ರೆಯನ್ನು ಇಡಬೇಕು. ಈ ಕುಂಭವನ್ನು ಬಟ್ಟೆ ಮತ್ತು ಸುಗಂಧ ಇತ್ಯಾದಿಗಳಿಂದ ಅಲಂಕರಿಸಬೇಕು. ತಾಮ್ರ, ಬೆಳ್ಳಿ ಅಥವಾ ಚಿನ್ನದ ಪಾತ್ರೆಯನ್ನು ಅದರ ಬಾಯಿಯ ಮೇಲೆ ಇಡಬೇಕು. ಭಗವಾನ್ ಶ್ರೀಹರಿಯ ಮೂರ್ತಿಯನ್ನು ಈ ಪಾತ್ರೆಯ ಮೇಲೆ ಇಟ್ಟು ಧೂಪ, ದೀಪ, ನೈವೇದ್ಯ, ಹೂವು, ಕುಂಕುಮ ಇತ್ಯಾದಿಗಳಿಂದ ಪೂಜಿಸಬೇಕು. ಇದಾದ ನಂತರ ದೇವರ ಮುಂದೆ ಕುಣಿದು ಕುಪ್ಪಳಿಸಬೇಕು. ಪುರಾಣದ ಕಥೆಯನ್ನು ಭಕ್ತರೊಂದಿಗೆ ಭಗವಂತನ ಮುಂದೆ ಕೇಳಬೇಕು. ಅಧಿಕ ನೀರಿಲ್ಲದೆ ಆಚರಿಸಬೇಕು. ಒಬ್ಬ ವ್ಯಕ್ತಿಯು ಉಪವಾಸವನ್ನು ಉಳಿಸಿಕೊಳ್ಳಲು ಶಕ್ತಿಯನ್ನು ಹೊಂದಿಲ್ಲದಿದ್ದರೆ ಅವನು ಉಪಹಾರ ಅಥವಾ ತಿಂಡಿಗಳೊಂದಿಗೆ ಉಪವಾಸ ಮಾಡಬೇಕು. ರಾತ್ರಿ ಜಾಗರಣೆ ಮಾಡುತ್ತಾ ಕುಣಿದು ಕುಪ್ಪಳಿಸುತ್ತಾ ಭಗವಂತನನ್ನು ಸ್ಮರಿಸಬೇಕು.
ಪ್ರತಿ ಗಂಟೆಗೆ ಒಬ್ಬ ವ್ಯಕ್ತಿಯು ಭಗವಾನ್ ಶ್ರೀಹರಿ ಮತ್ತು ಶಂಕರರನ್ನು ಪೂಜಿಸಬೇಕು. ದೇವರಿಗೆ ಮೊದಲಾರ್ಧದಲ್ಲಿ ತೆಂಗಿನಕಾಯಿ, ಉತ್ತರಾರ್ಧದಲ್ಲಿ ಬಿಲ್ವಫಲ, ತೃತೀಯಾರ್ಧದಲ್ಲಿ ಸೀತಾಫಲ ಮತ್ತು ಚತುರ್ಥಾರ್ಧದಲ್ಲಿ ವೀಳ್ಯದೆಲೆ ಮತ್ತು ಕಿತ್ತಳೆಯನ್ನು ದೇವರಿಗೆ ಅರ್ಪಿಸಬೇಕು. ಇದಕ್ಕೂ ಮೊದಲು ಅಗ್ನಿಹೋಮವನ್ನು ಮೊದಲ ಗಂಟೆಯಲ್ಲಿ, ವಾಜಪೇಯ ಯಾಗವನ್ನು ಎರಡನೇ ಗಂಟೆಯಲ್ಲಿ, ಅಶ್ವಮೇಧ ಯಾಗವನ್ನು ಮೂರನೇ ಗಂಟೆಯಲ್ಲಿ ಮತ್ತು ರಾಜಸೂಯ ಯಾಗವನ್ನು ನಾಲ್ಕನೇ ಗಂಟೆಯಲ್ಲಿ ಪಡೆಯಲಾಗುತ್ತದೆ. ಈ ವ್ರತಕ್ಕಿಂತ ಶ್ರೇಷ್ಠವಾದ ಯಾಗ, ತಪಸ್ಸು, ದಾನ, ಪುಣ್ಯ ಪ್ರಪಂಚದಲ್ಲಿ ಇಲ್ಲ. ಏಕಾದಶಿಯನ್ನು ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಎಲ್ಲಾ ತೀರ್ಥಯಾತ್ರೆಗಳು ಮತ್ತು ಯಾಗಗಳ ಫಲವನ್ನು ಪಡೆಯುತ್ತಾರೆ. ಈ ರೀತಿ ಸೂರ್ಯೋದಯವಾಗುವವರೆಗೆ ಜಾಗರಣೆ ಮಾಡಬೇಕು ಮತ್ತು ಸ್ನಾನ ಮಾಡಿದ ನಂತರ ಬ್ರಾಹ್ಮಣರಿಗೆ ಊಟ ಹಾಕಬೇಕು. ದೇವರ ವಿಗ್ರಹ ಸೇರಿದಂತೆ ಎಲ್ಲ ವಸ್ತುಗಳನ್ನು ಬ್ರಾಹ್ಮಣರಿಗೆ ನೀಡಬೇಕು. ಹೀಗೆ ನಿತ್ಯವೂ ಭಗವಂತನನ್ನು ಪೂಜಿಸಿ ಉಪವಾಸ ವ್ರತ ಮಾಡುವವರ ಜನ್ಮ ಸಫಲವಾಗುತ್ತದೆ. ಈ ಲೋಕದಲ್ಲಿ ಅನೇಕ ಸುಖಗಳನ್ನು ಅನುಭವಿಸಿ ಕೊನೆಗೆ ವಿಷ್ಣು ಲೋಕಕ್ಕೆ ಹೋಗುತ್ತಾರೆ. ಅರ್ಜುನ, ಏಕಾದಶಿ ಉಪವಾಸದ ಸಂಪೂರ್ಣ ನಿಯಮಗಳನ್ನು ನಾನು ನಿಮಗೆ ಹೇಳಿದೆ. ಪದ್ಮಿನಿ ಏಕಾದಶಿಯ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದವರಿಗೆ ಕಥೆಯನ್ನು ಈಗ ಹೇಳುತ್ತಿದ್ದೇನೆ, ಗಮನವಿಟ್ಟು ಕೇಳಿ. ಈ ಸುಂದರವಾದ ಕಥೆಯನ್ನು ಮಹರ್ಷಿ ಪುಲಸ್ತ್ಯರು ನಾರದರಿಗೆ ಹೇಳಿದರು. ಒಮ್ಮೆ ಕಾರ್ತವೀರ್ಯನು ರಾವಣನನ್ನು ತನ್ನ ಸೆರೆಮನೆಯಲ್ಲಿ ಬಂಧಿಸಿದನು. ಮಹರ್ಷಿ ಪುಲಸ್ತ್ಯರು ಕಾರ್ತವೀರ್ಯರಲ್ಲಿ ಮನವಿ ಮಾಡಿ ಅವರನ್ನು ರಕ್ಷಿಸಿದರು. ಈ ಘಟನೆಯನ್ನು ಕೇಳಿದ ನಾರದ ಮಹರ್ಷಿ ಪುಲಸ್ತ್ಯರನ್ನು ಕೇಳಿದರು, ಓ ಮಹರ್ಷಿ, ಎಲ್ಲ ದೇವತೆಗಳೊಂದಿಗೆ ಇಂದ್ರನನ್ನು ವಶಪಡಿಸಿಕೊಂಡ ಕಾರ್ತವೀರ್ಯ ಈ ತಪ್ಪಿಸಿಕೊಳ್ಳಲಾಗದ ರಾವಣನನ್ನು ಹೇಗೆ ಗೆದ್ದನು? ದಯವಿಟ್ಟು ವಿವರವಾಗಿ ತಿಳಿಸಿ. ಮಹರ್ಷಿ ಪುಲಸ್ತ್ಯರು ಹೇಳಿದರು, ಓ ನಾರದ, ಕಾರ್ತವೀರ್ಯನ ಹುಟ್ಟಿನ ಕಥೆಯನ್ನು ಮೊದಲು ಕೇಳಿ. ತ್ರೇತಾಯುಗದಲ್ಲಿ ಕಾರ್ತವೀರ್ಯ ಎಂಬ ರಾಜನು ಮಾಹಿಷ್ಮತಿ ಎಂಬ ನಗರದಲ್ಲಿ ಆಳ್ವಿಕೆ ಮಾಡುತ್ತಿದ್ದನು. ಆ ರಾಜನಿಗೆ ನೂರು ಮಂದಿ ಹೆಂಡತಿಯರಿದ್ದರು. ಅವರಲ್ಲಿ ಯಾರಿಗೂ ರಾಜ್ಯಭಾರ ಮಾಡುವ ಸಾಮರ್ಥ್ಯವಿರುವ ಮಗನಿರಲಿಲ್ಲ. ಆಗ ರಾಜನು ಗೌರವದಿಂದ ಬ್ರಾಹ್ಮಣರನ್ನು ಕರೆದು ಮಗನನ್ನು ಪಡೆಯಲು ಯಜ್ಞಗಳನ್ನು ಮಾಡಿದನು. ಆದರೆ ಎಲ್ಲವೂ ವ್ಯರ್ಥವಾಯಿತು. ದುಃಖಿತ ವ್ಯಕ್ತಿಯು ಹೇಗೆ ಆನಂದವನ್ನು ಮಂದವಾಗಿ ಕಾಣುತ್ತಾನೋ ಹಾಗೆಯೇ ರಾಜನು ತನ್ನ ಮಗನಿಲ್ಲದೆ ತನ್ನ ರಾಜ್ಯವನ್ನು ದುಃಖಿತನಾಗಿ ಕಾಣುತ್ತಾನೆ. ಕೊನೆಗೆ ತಪಸ್ಸಿನಿಂದಲೇ ತನಗೆ ಸಿದ್ಧಿ ಲಭಿಸಿದೆ ಎಂದು ಅರಿತು ತಪಸ್ಸು ಮಾಡಲು ಕಾಡಿಗೆ ಹೋದ. ಅವನ ಹೆಂಡತಿ ರಾಜ ಹರಿಶ್ಚಂದ್ರನ ಮಗಳು ಪ್ರಮದ ತನ್ನ ಬಟ್ಟೆಗಳನ್ನು ಬಿಟ್ಟು ಗಂಡನೊಂದಿಗೆ ಗಂಧಮಾದನ ಪರ್ವತಕ್ಕೆ ಹೋದಳು. ಈ ಜನರು ಹತ್ತು ಸಾವಿರ ವರ್ಷಗಳ ಕಾಲ ಆ ಸ್ಥಳದಲ್ಲಿ ಧ್ಯಾನ ಮಾಡಿದರು. ಆದರೆ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗಲಿಲ್ಲ. ರಾಜನ ದೇಹವು ಮೂಳೆಗಳ ಅಸ್ಥಿಪಂಜರವಾಗಿ ಉಳಿಯಿತು. ಇದನ್ನು ನೋಡಿದ ಪ್ರಮದನು ಮಹಾಸತಿ ಅನಸೂಯೆಯನ್ನು ಗೌರವದಿಂದ ಕೇಳಿದನು, ನನ್ನ ಯಜಮಾನನು ಹತ್ತು ಸಾವಿರ ವರ್ಷಗಳು ತಪಸ್ಸು ಮಾಡಿದನು. ಆದರೆ ಇಲ್ಲಿಯವರೆಗೆ ಭಗವಂತನು ನನಗೆ ಮಗನನ್ನು ಪಡೆಯಲು ಕರುಣಿಸಲಿಲ್ಲ. ಇದಕ್ಕೆ ಕಾರಣವೇನು? ಪ್ರಮದನು ಕೇಳಿದ ನಂತರ ಅನಸೂಯಾದೇವಿಯು ಹೇಳಿದರು, ಮೂವತ್ತಾರು ತಿಂಗಳ ನಂತರ ಬರುವ ಅಧಿಕ ಮಾಸದಲ್ಲಿ ಎರಡು ಏಕಾದಶಿಗಳಿವೆ. ಇದರಲ್ಲಿ ಶುಕ್ಲ ಪಕ್ಷದ ಏಕಾದಶಿಯ ಹೆಸರು ಪದ್ಮಿನಿ ಮತ್ತು ಕೃಷ್ಣ ಪಕ್ಷದ ಏಕಾದಶಿಯ ಹೆಸರು ಪರಮ. ಅವರನ್ನು ಎಚ್ಚರವಾಗಿಟ್ಟು ಉಪವಾಸ ಮಾಡುವುದರಿಂದ ದೇವರು ಖಂಡಿತವಾಗಿಯೂ ನಿಮಗೆ ಮಗನನ್ನು ನೀಡುತ್ತಾನೆ. ಆ ನಂತರ ಅನಸೂಯಾದೇವಿಯು ಉಪವಾಸದ ನಿಯಮಗಳನ್ನು ಹೇಳಿದರು. ರಾಣಿ ಪ್ರಮದಾದೇವಿಯು ಅನಸೂಯಾದೇವಿಯು ಸೂಚಿಸಿದ ವಿಧಾನದಂತೆ ಏಕಾದಶಿ ಉಪವಾಸ ಮತ್ತು ರಾತ್ರಿಯಲ್ಲಿ ಜಾಗರಣೆ ಮಾಡಿದರು. ಇದರಿಂದ ಭಗವಾನ್ ವಿಷ್ಣುವು ಆತನಲ್ಲಿ ಬಹಳ ಸಂತುಷ್ಟನಾಗಿ ವರವನ್ನು ಕೇಳುವಂತೆ ಕೇಳಿಕೊಂಡರು. ರಾಣಿ ಪ್ರಮದಾ ಹೇಳಿದರು, ಸ್ವಾಮಿ, ದಯವಿಟ್ಟು ನನ್ನ ಪತಿಗೆ ಈ ವರವನ್ನು ಕೊಡಿ. ರಾಣಿ ಪ್ರಮದಾರ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಹೇಳಿದರು, ಓ ರಾಣಿ ಪ್ರಮದಾ, ಭಾದ್ರಪದ ಮಾಸವು ನನಗೆ ತುಂಬ ಪ್ರಿಯವಾದದ್ದು. ಅದರಲ್ಲಿಯೂ ಏಕಾದಶಿ ತಿಥಿ ನನ್ನ ನೆಚ್ಚಿನದು. ಈ ಏಕಾದಶಿಯಂದು ನೀವು ಉಪವಾಸ ಮತ್ತು ರಾತ್ರಿ ಜಾಗರಣೆಯನ್ನು ವ್ಯವಸ್ಥಿತವಾಗಿ ಆಚರಿಸಿದ್ದೀರಿ. ಅದಕ್ಕಾಗಿಯೇ ನಾನು ನಿಮ್ಮೊಂದಿಗೆ ತುಂಬಾ ಸಂತೋಷವಾಗಿದ್ದೇನೆ. ಇದನ್ನು ಹೇಳಿದ ನಂತರ ವಿಷ್ಣುವು ರಾಜನಿಗೆ ಹೇಳಿದರು, ರಾಜ, ನಿನ್ನ ಹೆಂಡತಿ ನನ್ನನ್ನು ಮೆಚ್ಚಿಸಿದ್ದರಿಂದ ನಿನ್ನ ಆಯ್ಕೆಯ ವರವನ್ನು ನೀನು ಕೇಳು. ದೇವರ ಧ್ವನಿಯ ಅಮೃತವನ್ನು ಕೇಳಿದ ರಾಜನು ಹೇಳಿದನು, ಹೇ ಭಗವಂತ, ಎಲ್ಲರಿಂದ ಪೋಷಿಸಲ್ಪಡುವ ಮತ್ತು ನಿನ್ನ ಹೊರತಾಗಿ ದೇವತೆಗಳು, ರಾಕ್ಷಸರು, ಮಾನವರು ಮುಂತಾದವರಿಂದ ಅಜೇಯನಾದ ಅತ್ಯುತ್ತಮ ಮಗನನ್ನು ನೀನು ನನಗೆ ಕೊಡು. ರಾಜನಿಗೆ ಬೇಕಾದ ವರವನ್ನು ನೀಡಿದ ನಂತರ ಭಗವಂತ ಮಧ್ಯಪ್ರವೇಶಿಸಿದರು. ನಂತರ ಇಬ್ಬರೂ ತಮ್ಮ ರಾಜ್ಯಕ್ಕೆ ಮರಳಿದರು. ಸಮಯ ಬಂದಾಗ ಕಾರ್ತವೀರ್ಯ ಹುಟ್ಟಿದ್ದು ಇಲ್ಲಿಂದಲೇ. ಭಗವಾನ್ ಶ್ರೀಹರಿಯನ್ನು ಹೊರತುಪಡಿಸಿ ಅವರು ಅತ್ಯಂತ ಅಜೇಯರಾಗಿದ್ದರು. ಕಾರ್ತವೀರ್ಯನು ರಾವಣನನ್ನು ಸೋಲಿಸಿದನು. ಇದೆಲ್ಲವೂ ಪದ್ಮಿನಿ ಏಕಾದಶಿಯಂದು ಉಪವಾಸ ಮಾಡಿದ ಪರಿಣಾಮ. ಈ ಕಥೆಯನ್ನು ಹೇಳಿದ ನಂತರ ಮಹರ್ಷಿ ಪುಲಸ್ತ್ಯರು ಅಲ್ಲಿಂದ ಹೊರಟರು. ಶ್ರೀಕೃಷ್ಣರು ಹೇಳಿದರು, ಓ ಅರ್ಜುನನೇ, ಕುಂತಿಯ ಪುತ್ರನೇ, ಇದು ಅಧಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ನಾನು ಹೇಳಿದ ಉಪವಾಸವಾಗಿದೆ. ಈ ಉಪವಾಸವನ್ನು ಆಚರಿಸುವವನು ವಿಷ್ಣು ಲೋಕಕ್ಕೆ ಹೋಗುತ್ತಾನೆ. ಓ ಮಹಾನ್ ಋಷಿಯೇ, ನೀವು ಏನನ್ನು ತಿಳಿದುಕೊಳ್ಳಬೇಕೆಂದು ಬಯಸಿದ್ದೀರೋ ಅದನ್ನು ನಾನು ನಿಮಗೆ ಹೇಳಿದ್ದೇನೆ. ಈಗ ನೀವು ಏನು ತಿಳಿದುಕೊಳ್ಳಲು ಬಯಸುತ್ತೀರಿ? ಈ ವೇಗದ ಕಥೆಯನ್ನು ಕೇಳುವ ಜನರು ಸ್ವರ್ಗಕ್ಕೆ ಅರ್ಹರಾಗುತ್ತಾರೆ. ಈ ಕಥೆಯ ಸಾರಾಂಶ: ದೇವರು ಎಲ್ಲೆಲ್ಲೂ ಇದ್ದಾನೆ. ಅವರು ಕಷ್ಟಪಟ್ಟು ಪಡೆಯಬಹುದಾದ ವಸ್ತುಗಳನ್ನು ಸಹ ಕೊಡುವ ಸಾಮರ್ಥ್ಯ ಹೊಂದಿದ್ದಾರೆ. ಆದರೆ ಒಬ್ಬ ವ್ಯಕ್ತಿಯು ದೇವರನ್ನು ಮೆಚ್ಚಿಸುವ ಮೂಲಕ ಬಯಸಿದ ವಸ್ತುವನ್ನು ಪಡೆಯುವ ಮಾರ್ಗವನ್ನು ತಿಳಿದಿರಬೇಕು. ಪದ್ಮಿನಿ ಏಕಾದಶಿಯು ದೇವರ ನೆಚ್ಚಿನ ದಿನಾಂಕವಾಗಿದೆ. ಅದರ ಉಪವಾಸವು ಕಠಿಣ ಮತ್ತು ತಪಸ್ಸುಗಳಿಂದ ಹೆಚ್ಚು ಪರಿಣಾಮಕಾರಿಯಾಗಿದೆ. ಇದು ವ್ಯಕ್ತಿಯು ಸಾಧಿಸಲು ಕಷ್ಟಕರವಾದ ವಿಷಯಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸಿದ ಈ ಕಥೆಯ ಮೂಲಕ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಕತೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ.